ನೀಲ, ಏನು ವಿಷಯ ಎಲ್ಲರನ್ನೂ ಕೂಡಿಸಿದೆ ಮನೇಲಿರೋರು ಎಲ್ಲರನ್ನೂ? ಏನು ವಿಷಯ ಅಂತೇಳಿ ಊಟ ಅಂತೂ ಭರ್ಜರಿಯಾಗಿ ಮಾಡಿದ್ಲು ನನ್ನ ಮಗಳು ಅಡುಗೆ, ಎಲ್ಲರೂ ಊಟ ಮಾಡಿದ್ವಿ. ಏನು ವಿಷಯ ಹೇಳು.
ನಿಂದ್ರಣ್ಣ, ಮೊದಲು ನಿನಗೆ ಹೇಳೋದಕ್ಕಿಂತ ನಮ್ಮ ವೀಕ್ಷಕರಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಒಂದು ವಿಷಯ ಹೇಳೋದೈತಿ. ಅದಕ್ಕೆ ಅವ್ರಿಗೆ ಹೇಳಿಬಿಟ್ಟು ಆಮೇಲೆ ನಿನ್ನ ಜೊತೆ ಮಾತಾಡ್ತೇನೆ.
ಏನದು? ಸರಿ ಹೇಳು ಮೊದಲು, ಅದನ್ನು ಅವ್ರಿಗೆ ಹೇಳು ಫಸ್ಟ್, ಅವರು ಆಮೇಲೆ ನಾವು.
ನಮಸ್ಕಾರ ರೀ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡೇನಿ. ಕೆಲವೊಬ್ರು ನೀನು ಕಮೆಂಟ್ ಮಾಡಿದ್ರಿ ನನಗೆ, ಈಗ ಅಕ್ಕ ತಂಗಿ ಸೀರಿಯಲ್ ಮುಗಿಸ್ಬಿಡ್ತೀರಾ, ಅದನ್ನು ಪೂರ್ತಿಯಾಗಿ ಮುಗಿಸಿ ಅಂತ ಅಂದರು. ಒಬ್ಬೊಬ್ಬರು ಅದನ್ನೇ ಮುಂದುವರಿಸಿ ಅಂತ ಅಂದರು. ಒಂದು ಕತೆನ ಭಾಳ ಎಳ್ಕೊಂತ ಹೊಂಟ್ರೆ ಅದು ಚೆನ್ನಾಗೂ ಅನ್ಸಲ್ರಿ. ಹಾಗಾಗಿ ಅದಕ್ಕೊಂದು ಎಂಡ್ ಅಂತ ಕೊಡ್ತೀನಿ, ಹಾಗೆ ಮಧ್ಯಕ್ಕೆ ಮುಗಿಸಲ್ಲ. ಈಗ ರಾಜುಗೆ ಹಿಂದಿನ ನೆನಪೆಲ್ಲ ಇಲ್ಲ, ಮತ್ತು ಸೀತಾ ನೋಡಿದ್ರೆ ಜೈಲಲ್ಲಿದ್ದಾಳೆ, ಲಕ್ಷ್ಮಿ ನೋಡಿದ್ರೆ ಮನೆ ಬಿಟ್ಟು ಹೋಗಿದ್ದಾಳೆ. ಹ್ಞೂ ಇದೆಲ್ಲ ಇದೆ. ಅದೆಲ್ಲರನ್ನೂ ಕೂಡಿ ಅವ್ರನ್ನ ಒಂದು ಮಾಡಿ ಅದಕ್ಕೊಂದು ಎಂಡ್ ಅಂತ ಕೊಟ್ಟು ನಾನು ಆ ಸೀರಿಯಲ್ ಮುಗಿಸ್ತೀನಿ. ಹಾಗೆ ಸೀರಿಯಲ್ ಮುಗ್ಸೋಕ್ಕಾಗಲ್ಲ ನಂಗೆ. ಅದೊಂದು. ಆಮೇಲೆ ತಾಯ್ಲೆ ತಬ್ಲಿ ಅಂತೂ ಕಂಟಿನ್ಯೂ ಇರುತ್ತೆ ರೀ. ಅದು ಇನ್ನು ಇದು ಒಂದು ವರ್ಷನಾದರೂ ಜಗ್ತೀನಿ ನಾನು, ಕಂಟಿನ್ಯೂ ಇರುತ್ತೆ ಇದು. ಯಾಕಂದರೆ ತುಂಬ ಇದಾವೆ ಎಲ್ಲ ಫ್ಯಾಮ್ಲಿಗಳಿದಾವೆ ನೋಡಿ, ಇಷ್ಟೊಂದು ಕುಟುಂಬ ಇದೆ, ನಮ್ಮ ಮಕ್ಳಿದಾವೆ, ಅವ್ನ ಮದುವೆ ಮಾಡಿಸ್ಬೇಕು, ಅವ್ರ ಜಂಜಟಗಳನ್ನ ಕೇಳ್ಬೇಕು ನೀವು ಅಲ್ವಾ? ಅದನ್ನೆಲ್ಲ ಮುಂದುವರಿಸ್ತೀನಿ, ತಾಯ್ಲೆ ತಬ್ಲಿನೂ ಮುಗಿಸಲ್ಲ. ನಿಮಗೆ ಎಂಟರ್ಟೈನ್ಮೆಂಟ್ ಸಿಗಲಿ ಅನ್ನೋ ಕಾರಣಕ್ಕೆ ನಾನೊಂದು ಹಾಗೆ ಇವತ್ತು ಇದು ಸೀರಿಯಲ್ ಹೆಸರಂತ ಅಲ್ಲದ ಕಾಮಿಡಿಗೆ, ಇವತ್ತು ಅತ್ತೆ ಸೊಸೆ ಕಾಮಿಡಿ ಇದ್ರೆ ನಾಳೆ ಅತ್ತೆ ಸೊಸೆನ ಕಾಡ್ತಾಳೆ, ಸೊಸೆ ಅತ್ತೆನ ಕಾಡ್ತಾಳೆ, ಗಂಡ ಹೆಂಡತಿ ಕಾಮಿಡಿ. ಒಟ್ಟಿನಲ್ಲಿ ನಿಮಗೆ ಒಂದು ಮಧ್ಯೆ ಮಧ್ಯೆ ಕಾಮಿಡಿ ಎಪಿಸೋಡ್ನ ಹಾಕೊಂತ ಹೋಗ್ಬೇಕಂತ ನಂದೈತಿ. ನಾನು ನಿಮ್ಗೊಂದು ವಿಷಯ ಹೇಳ್ಬೇಕು ಅನ್ಕೊಂಡೇನಿ, ಭಾಳ ಕೊರಿತಾಳಂತ ಬೈಬೇಡ್ರಿ. ಎಲ್ಲರೂ ಮಾಡೋದು ಯೂಟ್ಯೂಬ್ ಚಾನಲ್ ದುಡ್ಡಿಗೋಸ್ಕರನ. ನಾನು ಕಷ್ಟಪಡ್ತಾ ಇದ್ದೀನಿ, ಇನ್ನೂ ಇದು ನನಗೆ ಚಾನಲ್ಲು ಗ್ರೋತ್ ಆಗಿಲ್ಲ. ಹಾಗಾಗಿ ಇನ್ನೂ ನನಗೆ ಇದರಿಂದ ಏನೂ ಲಾಭನೂ ಇಲ್ಲರಿ. ನಾನು ಇದನ್ನು ಮಾಡಕತ್ತಿ ಈಗ ಏನಿಲ್ಲ ಅಂದರೂ ಮಿನಿಮಮ್ ದೇಡ್ ವರ್ಷ ಆಯ್ತು. ನನಗೆ ಇದರಿಂದ ಒಂದು ಇನ್ಕಮಿಂಗು ಇಲ್ಲ, ಏನೂ ಇಲ್ಲ, ಇನ್ನೂ ಲಾಭ ಅನ್ನೋದಿಲ್ಲ. ನಾನು ನಿಮ್ಮ ಸಂತೋಷಕ್ಕೋಸ್ಕರ ಮಾಡ್ತಾ ಇರೋದು. ಇನ್ನೂ ಇದನ್ನು ಹೆಚ್ಚೆಚ್ಚಾಗಿ ವ್ಯೂಸ್ ಬಂದರೆ ನನಗೆ ಇದರಿಂದ ಒಳ್ಳೆ ಏನೋ ಇದಕ್ಕೆ ಸಹಾಯ ಆಗ್ಬೋದು ಅನ್ನೋ ಕಾರಣಕ್ಕೆ ನಾನು ವಿಡಿಯೋ ಮಾಡ್ತೇನೆ ರೀ. ನೀವು ಮಾಡಿ ಬೇಗ ಬೇಗ ಹಾಕೊಳ್ಳೋದೇ ನನಗೂ ವಿಡಿಯೋ ಮಾಡಿದ್ರೆ ಒಂದೇನೋ ಮುಂದೆ ಇದರಿಂದ ಏನಾರ ಉಪಯೋಗ ಆಗ್ಬೋದಲ್ಲ ಅನ್ನೋ ಕಾರಣಕ್ಕೆ ಬಡ ಬಡ ವಿಡಿಯೋ ಮಾಡ್ತೀನಿ ನಾನು. ಕಷ್ಟ ಇರುತ್ತೆ, ಆದರೂ ಮಾಡ್ತೀನಿ. ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ ಇಷ್ಟೇ. ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಯಾವ ವಿಡಿಯೋನೂ ನಿಲ್ಸಲ್ಲ, ಪೂರ್ತಿ ಎಂಡ್ ಕೊಟ್ಟೆ ನಾನು ವಿಡಿಯೋ ಮುಗಿಸೋದು. Thank you. Video ನೋಡ್ತಾ ಇರಿ. ಹೀಗೆ ಹೆಂಗೆ ಅಕ್ಕ ತಂಗಿ ತಾಯಿಲೆ ತಬ್ಲಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ಹಂಗೆ ಕಾಮಿಡಿ ಡೈಲಿ ಒಂದೊಂದು ಎಂಟರ್ಟೈನ್ಮೆಂಟ್ ಕಾಮಿಡಿ ಹಾಕ್ತಾಯಿದ್ದೀನಿ ಮಧ್ಯದಲ್ಲಿ. ಅದಕ್ಕೆ ಮೂರು ನಾಲ್ಕು ಎಪಿಸೋಡ್ ಹಾಕಲ್ಲ, ದಿನಕ್ಕೆ ಒಂದು ಮಾರ್ನಿಂಗ್ ಹಾಕ್ತೀನಿ, ಇಲ್ಲ ಸಾಯ ಸಾಯಂಕಾಲ ಈವ್ನಿಂಗ್ ಹಾಕ್ತೀನಿ, ಸರಿನಾ? Thank you. ಅಣ್ಣ, ಅದು ನಾ ಯಾವ ವಿಷಯಕ್ಕೆ ನಿಮ್ಮನ್ನೆಲ್ಲರನ್ನೂ ಇಲ್ಲಿ ಕೂಡಿಸಿದನಂತಂದ್ರೆ, ನನ್ನ ಮಗನಿಗೆ ರಾಮ್ಗೆ ನಾನು ಮದುವೆ ಮಾಡ್ಬೇಕಂತ ಅನ್ಕೊಂಡೇನಿ. ಹಾಗಾಗಿ ಅವನಿಗೂ ಹೆಣ್ಣ ನೋಡ್ಬೇಕು ಅನ್ಕೊಂಡು ನನಗೂ ನನ್ನ ಕೈಲಿ ಕೆಲಸ ಮಾಡಕ್ಕೆ ನಿಗೂ ಆತ. ಅಷ್ಟು ದೊಡ್ಡ ಮನಿನೂ ಐತಿ, ನನಗೆ ಅದನ್ನೆಲ್ಲ ನಿಭಾಯಿಸೋಕ್ಕೂ ಆಗ್ವತನ. ಅದಕ್ಕೆ ಸೊಸಿ ಅಂತ ಏನಾರ ಬಂದ್ಲಂದ್ರೆ ನನ್ನ ಜೀವನಕ್ಕೆ ನನಗೆ ಆಧಾರ ಆಕೈತಿ, ನನ್ನ ಮಗನ ಬಾಳೆನೂ ಮೆಟ್ಟಿಗೆ ಹತ್ತೈತಿ ಅನ್ನೋದು ನನ್ನ ಆಸೆ. ಹಂಗೆ ನಾನು ಈಗೇನಾದರೂ ಅವ್ನಿಗೆ ಹುಡುಗಿ ಸಿಕ್ಕರೂ ಎಂಗೇಜ್ಮೆಂಟ್ ಮಾಡಿ ಫಿಕ್ಸ್ ಮಾಡಿ ಬಿಟ್ಟು ಬಿಡಕ್ಕಿ. ನಮ್ಮ ಪೂಜಕ್ಕನ ಮದುವೆ ಮಾಡಾದ್ಮೇಲೆ ನಾನು ಮುಂದಿನ ಕೈ ಮದುವೆ ಅವ್ರದ್ದು ಮುಂದೂಡಕ್ಕಿ. ಅದಕ್ಕೆ ನಾನು ಇಲ್ಲಿ ಬಂದಿರೋ ವಿಷಯನ ಬೇರೆ ಐತಿ.
ಏನವ ತಂಗ್ಯವ ಅದು?
ಅದು ಅಣ್ಣ, ನಾನು ನಿಮ್ಮ ಮಗಳನ್ನ ಕೇಳಬೇಕು ಅಂತ ಬಂದಿದ್ದೀನಿ ಅಣ್ಣ. ಏನು ಮಾಡ್ತೀರಾ, ಕೊಡ್ತೀರಾ?
ಏನವ, ನನಗಿಬ್ಬರು ಮಕ್ಕಳದಾರ, ಯಾರನ್ನ ಕೊಡಬೇಕು? ಏನು ವಿಷಯ?
ಅಣ್ಣ, ಅದು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ, ದೊಡ್ಡೋಳನ್ನ ಬಿಟ್ಟು ಚಿಕ್ಕವಳನ್ನ ಕೇಳ್ತಾ ಇದ್ದೀನಿ ಅಂತ. ನನಗೆ ಖುಷಿ ಅಂದ್ರೆ ಅಷ್ಟೊಂದು ಇದು ಅನ್ಸಲ್ಲ ಅಣ್ಣ, ಯಾಕಂದ್ರೆ ಅವಳಿಗೆ ಇನ್ನೂ ಅಷ್ಟೊಂದು ತಿಳುವಳಿಕೆ ಇಲ್ಲ. ಹಂಗೆ ಖಡಕ್ಕಾಗಿ ಹೇಳ್ತಾ ಇದ್ದೀನಿ ಅಂತ ಸಿಟ್ಟು ಮಾಡ್ಕೋಬೇಡ ಸಂಗೀತ. ಅವಳಿಗೆ ಇನ್ನೂ ಹುಡುಗ ಬುದ್ಧಿ ಐತಿ, ಮತ್ತು ಮನೆ ಕೆಲಸ ಅನ್ನೋದು ಅಚ್ಚುಕಟ್ಟಾಗಿ ಅವಳಿಗೆ ಏನೂ ಬರೋದೂ ಇಲ್ಲ. ಮತ್ತು ಅವಳು ಮಾಡರ್ನ್ ಆಗ್ಬೇಕು ಅನ್ಕೊಂಡಾಳ, ಅದಕ್ಕೇನಾದರೂ ಹೆಲ್ಪ್ ಬೇಕಂದ್ರೆ ರಾಮ್ ಮಾಡ್ತಾನೆ. ಅವಳು ಮಿಸ್ ಇಂಡಿಯಾ ಕಾಂಪಿಟೇಷನ್ಗೆ ಹೋಗ್ಬೇಕು ಅನ್ನಕತ್ತಾಳು. ಅವಳು ಮಿಸ್ ಇಂಡಿಯಾ ಆಗಕ್ಕೆ ಅದಕ್ಕೆ ಏನೇನು ಬೇಕು ಎಲ್ಲನೂ ರಾಮು ನಾವು ನಿಂತು ನೋಡ್ಕೋತೀವಿ. ಅದಕ್ಕೆಲ್ಲ ಅವಳಿಗೆ ಎಷ್ಟು ದುಡ್ಡು ಖರ್ಚಾಗುತ್ತೋ ಅದನ್ನೆಲ್ಲ ನಾವು ಮಾಡ್ತೀವಿ. ಯಾಕಂದ್ರೆ ನಮ್ಮ ಅಣ್ಣನ ಮಗಳು ಮುಂದೆ ಬರ್ಬೇಕು ಅನ್ನೋದು ನನ್ನ ಆಸೆ. ಹಂಗೆ ನಮ್ಮ ನಾದಿನಿ ಮಗಳು ಕೂಡ ಅದಾಳ, ಅವಳಿಗೂ ಫ್ಲೈಟ್ ಒಳಗೆ ಗಗನಸಖಿ ಆಗ್ಬೇಕು ಅನ್ನೋದು ಆಸೆ ಐತಂತಕಿ. ಹಾಗಾಗಿ ಆಕೆ ಆ ಕಾಸ್ಟ್ಯೂಮ್ನ ರೆಡಿ ಮಾಡ್ಕೊಂಡು ತಾನು ಕಾಸ್ಟ್ಯೂಮ್ನ ಹಾಕೋತಾಳ. ಆಕಿಗೆ ಅದನ್ನು ಆಕಿದು ಎಲ್ಲ ಇದನ್ನು ಮಾಡಬೇಕು ಅಂತ ನಮ್ಮ ರಾಮ ಆಸೆ ಇದೆ. ಯಾಕಂದ್ರೆ ಅವಳು ನಮ್ಮನೇಲೆ ಆಡಿ ಬೆಳೆದ ಹುಡುಗಿ, ಅವಳು ರಾಮನ ಮದುವೆ ಆಗ್ತೇನೆ ಅಂತಾಳ. ಹುಡುಗ ಬುದ್ಧಿ, ಹುಡುಗಾಟದ ಬುದ್ಧಿಗೆ ಈಗೇನು ತಿಳಿತೈತಿ, ಅವ್ರ ತಾಯಿಗಳು ಏನು ಹೇಳ್ತಾರ ಅದನ್ನು ನಂಬಿಡ್ತಾವು. ಆದ್ರೆ ನನಗಿಷ್ಟ ಆಗಿರೋದು ನಂದಿನಿ. ಯಾಕಂದ್ರೆ ಮನೇನ ಅಚ್ಚುಕಟ್ಟಾಗಿ ನಿಭಾಯಿಸ್ತಾಳಣ್ಣ, ಮನೇನ ಎಷ್ಟು ಚೆನ್ನಾಗಿ ನೋಡ್ಕೋತಾಳ, ಮನೇಲಿರೋರ್ನ ಎಷ್ಟು ಚೆನ್ನಾಗಿ ನೋಡ್ಕೋತಾಳ. ಹ್ಞೂ ತಂದೆ ತಾಯಿನ ಮತ್ತು ಎಷ್ಟೇ ಬೈದ್ರು ದೊಡ್ಡಮ್ಮನ, ಅವ್ರ ಅಣ್ಣನ್ನ, ಕುಟುಂಬನ ಇಷ್ಟು ನೀಟಾಗಿ ಇಟ್ಟಿರೋ ಈ ಹೆಣ್ಮಗಳು ನಾಳೆ ನನ್ನ ಮನೆ ಸೊಸೆಯಾಗಿ ಬಂದ್ರೆ ನನ್ನ ಮನೇನ ಬೆಳಗಿಸ್ತಾಳ, ಮುಂದಕ್ಕೆ ತರ್ತಾಳ ಅನ್ನೋದು ನನ್ನ ಆಸೆ. ಹಾಗಾಗಿ ನಾನು ನಂದಿನಿನ ನನ್ನ ಮನೆ ಸೊಸೆ ಮಾಡ್ಕೋಬೇಕು ಅಂತ ಅಂತಿದ್ದೆ ನನ್ನ. ಏನು ಹೇಳ್ತೀಯಣ್ಣ ಇದಕ್ಕೆ?
ಅಲ್ಲ ನೀಲ, ಅದು ಹೆಂಗೆ ಕೇಳ್ಬೇಕು ಹೇಳಬೇಕು ಅಂತ ನನಗೂ ತಿಳಿವತ್ತು. ಮನ್ಯಾಗೀಗ ನಮ್ಮ ಖುಷಿ ಅದಾಳ, ಯಾಕಂದ್ರೆ ಮನೆಗೆ ದೊಡ್ಡ ಮಗಳು ಆಕೆ. ಅದಾದ ನಂತರ ನನ್ನ ಮಗ ರವಿ, ಅದಾದ ಮೇಲೆ ನನ್ನ ಮಗಳು ನಂದಿನಿ. ಅಲ್ಲ, ಈಗ ಈ ಎಲ್ಲರನ್ನೂ ಇಬ್ಬರನ್ನೂ ಬಿಟ್ಟು ಸಣ್ಣಾಕಿನ ಮದುವೆ ಮಾಡಿಕೊಟ್ರೆ ಹ್ಞೂ ಮುಂದೆ ಹೆಂಗೆ, ಯಾಕೆ ಏನು ಲೋಪ ಇತ್ತು, ಏನು ತೊಂದರೆ ಇತ್ತು ಏನೋ. ಹ್ಞೂ ಈಗ ಆಕಿನ ಬಿಟ್ಟು ಈಕಿನ ಮದುವೆ ಮಾಡಿರಲ್ಲ ಅಂತ ಅನ್ನಿಸ್ಕೊಳ್ಳೋದು ಬ್ಯಾಡ. ನಾನು ನೀವು ನಂದಿನಿನ ಮದುವೆ ಮಾಡ್ಕೋತಾನಂದ್ರೆ ನಾನೇನು ಬ್ಯಾಡ ಅನ್ನಂಗಿಲ್ಲ. ನಿಮ್ಮ ಇಷ್ಟನ ನಂದು ಇಷ್ಟ. ಯಾಕಂದ್ರೆ ರಾಮ್ ಏನು ಕೆಟ್ಟ ಹುಡುಗಲ್ಲ, ಎಲ್ಲ ಒಳ್ಳೆ ಹುಡುಗ. ಮನೆ ಜೀವನ ಎಷ್ಟು ಚೆನ್ನಾಗಿ ನಿಭಾಯಿಸ್ಕೊಂಡು ಹೊಂಟಾನ. ಅಂಥ ಹುಡುಗ ನನ್ನ ಮಗಳು ನಂದಿನಿ ಸಿಗ್ತಾನಂದ್ರೆ ನಾನೇನು ಬೇಡ ಅನ್ನಂಗಿಲ್ಲ ನೀಲ. ಆದ್ರೆ ನಮ್ಮ ಖುಷಿ ನಮ್ಮ ರವಿ ರವಿ ಇನ್ನು ಇನ್ನು ಇಲ್ಲದರೂ ಪರವಾಗಿಲ್ಲ, ನಮ್ಮ ಖುಷಿ ಮದುವೆ ಆದಮೇಲೆ ನಂದಿನಿ ಮದುವೆ ಮಾಡೋದು.
ಅಪ್ಪ ಇಲ್ಲಪ್ಪ, ನಂಗೆ ರಾಮಮ್ಮ ಅಂದ್ರೇನೆ ಇಷ್ಟ. ಮದುವೆ ಆದ್ರೆ ರಾಮಮ್ಮನೇ ಆಗೋದು, ಇಲ್ಲಾಂದ್ರೆ ನಾ ಮದುವೆನೇ ಆಗಲ್ಲ.
ಖುಷಿ ಅವರೇ, ನೀವು ನಾನು ಇಷ್ಟಪಡ್ತಾ ಇರ್ಬೋದು, ಆದರೆ ನನಗೆ ನೀವು ಇಷ್ಟ ಇಲ್ಲ. ಹಾಗೆ ಬಿಡಿ, ಒಮ್ಗಿಲೆ ನಿಮ್ಗೆ ಧಡಕ್ ಅಂತ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ನೀವು ಚೆನ್ನಾಗಿದ್ದೀರಾ, ಮಾಡರ್ನ್ ಆಗಿದ್ದೀರಾ, ಹ್ಯಾಂಡ್ಸಮ್ ಆಗಿದ್ದೀರಾ, ಹ್ಯಾಂಡ್ ಲುಕ್ ಆಗಿದ್ದೀರಾ, ಫ್ರೆಂಡ್ಸ್ ಆಗಿದ್ದೀರಾ, ಅದೆಲ್ಲ ಓಕೆ. ಆದ್ರೆ ನನಗೆ ನನ್ನ ಮನೆಗೆ ಹೊಂದುವಂಥ ಹುಡುಗಿ ನನಗೆ ನಂದಿನಿ ಅನಿಸಿದಾಳೆ. ಅದನ್ನು ಬಿಟ್ಟು ನಾನು ನಿಮ್ಮನ್ನು ಇಷ್ಟಪಡೋಕ್ಕಾಗಲ್ಲ ರೀ, ಸಾರಿ.
ನೋಡಿದ್ರೇನ್ರಿ, ನೋಡಿದ್ರ ನಿಮ್ಮ ತಂಗಿನ ನನ್ನ ಮೇಲಿರೋ ಸಿಟ್ಟಿಗೆ ಕೋಪಕ್ಕ ನನ್ನ ಮಗಳು ಎಷ್ಟು ಚಂದದಾಳ. ಈ ನಂದಿನಿಗಿಂತ ನನ್ನ ಮಗಳು ಸುಂದರವಾಗಿದ್ದಾಳ. ಏನ್ ಕಮ್ಮಿ ಆಗೈತ್ರಿ? ಇನ್ನ ಈ ನಂದಿನಿ ಏನ್ ಚಂದದಾಳ ನೋಡ್ರಿ, ದಪ್ಪದಾಳ, ಹೊಟ್ಟೆ ಡುಮ್ಮದಾಳ. ಹಾ, ನಾಳೆ ಒಂದು ಹಡದ್ನಂದ್ರ ಆನಿ ಹೆಂಗ ಹಾಕಿ ಕುಂಡಿರ್ತಾಳ. ಅದ ನನ್ನ ಮಗಳು ನೋಡ್ರಿ ಎಷ್ಟು ಸ್ಲಿಮ್ ಆಗಿ ಎಷ್ಟು ಪ್ರಿಟಿ ಗರ್ಲ್ ಆಗಿದ್ದಾಳ. ಅವಳು ಬೇಡ ಅಂತ ಇದಾರಲ್ಲ ಅಂದ್ರೆ ನನ್ನ ಮ್ಯಾಗಿನ ಸಿಟ್ಟಿಗೆ ಇವ್ರು ಬೇಡ ಅಂತ ಇರೋದು. ನನ್ನ ಮಗಳು ಅವ್ರ ಮನಸ್ಸಲ್ಲಿ ಇದ್ದಾಳ, ಆದ್ರೆ ನನ್ನ ಮೇಲೆ ಸಿಟ್ಟಿಗೆ ಅವ್ರು ಬೇಡ ಅನ್ನತ್ತಾರ. ಅಲ್ಲ, ಮನ್ಯಾಗ ದೊಡ್ಡ ಮಗಳನ್ನ ಇಟ್ಕೊಂಡು ಸಣ್ಣ ಮಗಳನ್ನ ನೀವೇ ಮನಿ ಮಗಳಾಗಿ ಈ ರೀತಿ ಕೇಳ್ತಾ ಇದ್ರಲ್ಲ, ಇದು ಸರಿನಾ? ಇದು ನ್ಯಾಯವೇ? ಸಂಗೀತವ, ನನಗೆ ನಿನ್ನ ಮೇಲೆ ಸಿಟ್ಟಿರ್ತಿರ್ಬೋದು ಯವ್ವ, ಆದ್ರೆ ನನಗೆ ಮಕ್ಕಳ ಮೇಲೆ ಯಾವ ಭೇದ ಭಾವನೂ ಮಾಡೋದಿಲ್ಲ. ನಾನು ಇದಕ್ಕೆ ಏನು ಮಾತಾಡತ್ತಿಲ್ಲ. ನಾನು ಹೋಗಿ ಕೇಳಿದ್ದು ತಾಯಿ ಕನ್ನಮ್ಮನ್ನ. ನಾನು ಮೂರು ಮಂದಿ ನನ್ನ ಸೊಸ್ತ್ಯಾರದಾರ, ಇದ್ರೊಳಗೆ ಯಾರನ್ನ ಮಾಡ್ಕೊಳ್ಳಿ, ಯಾರನ್ನ ಮಾಡ್ಕೊಂಡ್ರು ನನ್ನ ಮನೆ ಚೆನ್ನಾಗಿರ್ತತೆ ಅಂತ ಕೇಳಿದಾಗ ಅವಾಗ ಕೊಟ್ಟದ್ದು ತಾಯಿ ಹ್ಞೂ ನಂದಿನಿ ಹೆಸರನ್ನ. ಅದಕ್ಕೆ ನಾನು ನಂದಿನಿ ಏನು ಮಾಡ್ಕೊಳತ್ತೇನೆ. ಇದ್ರಾಗ ನನಗೆ ಯಾವ ಮಕ್ಕಳ ಮೇಲೂ ಭೇದ ಭಾವ ಹ್ಞೂ ಏನೂ ಇಲ್ಲ. ನನಗೆಲ್ಲ ಮಕ್ಕಳು ಅಷ್ಟೆ ಖುಷಿ ಮತ್ತು ಅಲ್ಲಿ ಪ್ರೀತಿ, ಆಮೇಲೆ ರವಿ, ಎಲ್ಲರೂ ಎಲ್ಲರೂ ನಂದಿನಿ ಅಷ್ಟು ನನಗಿಷ್ಟನ. ಯಾಕೆ ನಾನು ನಿನ್ನ ಮ್ಯಾಗಿನ ಸಿಟ್ಟು ಹೋದ್ ನಿನ್ನ ಮಗಳ ಮೇಲೆ ಹಾಕ್ಲಿ? ಹ್ಞೂ ನನಗೆ ಅಷ್ಟೊಂದು ಇದು ಬಂದೈತ? ನನಗೆ ಇರೋದು ನಿನ್ನ ಮೇಲೆ ಸಿಟ್ಟು ಹೊರತು ನಿನ್ನ ಮಕ್ಕಳ ಮೇಲಲ್ಲ. ಬೇಕಾದ್ರೆ ನಾವು ಖುಷಿಗೆ ಒಂದು ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡ್ತೀವಿ, ನಮಗಿಂತ ಚೆನ್ನಾಗಿರೋ ಆಸ್ತಿ ಹುಡುಗನ ನೋಡಿ ಮದುವೆ ಆಗ್ತೀವಿ ಮಾಡ್ತೀವಿ. ಅದನ್ನು ಬಿಟ್ಟು ನೀನು ಇಲ್ಲೇ ಕೊಡ್ತೀನಿ ಇಲ್ಲೇ ಕೊಡ್ತೀನಿ ಅಂದ್ರೆ ನನ್ನ ಮಗನಿಗೆ ಇಷ್ಟ ಇಲ್ಲದ ಹುಡುಗಿನ ಮದುವೆ ಮಾಡಿಕೊಂಡು ಜೀವನ ಪೂರ್ತಿ ಸಂಸಾರ ಮಾಡ್ಬೇಕಾದ ಅವ ಅವನಿಗೆ ಇಷ್ಟ ಆಗಿರೋ ಹುಡುಗಿನ ನಾನು ಮದುವೆ ಮಾಡ್ಸಕ್ಕಿ. ನಂದಿನಿನೂ ಇಷ್ಟ ಇಲ್ಲ, ನಾನು ಬೇರೆ ಹುಡುಗಿ ಲವ್ ಮಾಡ್ತಾ ಇದ್ದೀನಿ ಅಂದಿದ್ರೆ ನಾನು ಬೇರೆ ಹುಡುಗಿನೇ ಮಾಡಿಸ್ತಿದ್ದೆ. ನನ್ನ ಮನೆ ಮನೆಗೆ ಹೊಂದ್ಕೋತಾಳೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ನನ್ನ ಮಗನಿಗೆ ಯಾಕೆ ಇಷ್ಟ ಆಗಿರ್ತಾಳಲ್ಲ ಅನ್ನೋದು ಕಾರಣಕ್ಕೆ. ಆದ್ರೆ ನನ್ನ ಮಗ ಇಷ್ಟಪಟ್ಟದ್ದು ಹ್ಞೂ ಒಂದು ಸಂಸ್ಕಾರವಂತ ಹುಡುಗಿನ. ಭಾಗ್ಯನ ಮಗಳಂದ್ರೆ ಏನು ಹಂಗನ? ಭಾಗ್ಯನ ರೀತಿ ನಡತಿ ಎಷ್ಟು ಚೆನ್ನಾಗಿ ನಿಭಾಯಿಸ್ಕೊಂಡು ಹೋದ್ಲು ಭಾಗ್ಯ ಈ ಮನೇನ. ಅಷ್ಟು ಚೆನ್ನಾಗಿ ಆಕೆ ಮದುವೆ ಆಗಿ ಬಂದ್ಮೇಲೆ ಇಷ್ಟು ವರ್ಷ ಆದ್ರೂ ಆಕಿ ಎಷ್ಟು ಚಂದ ಒಂದು ಹೆಸರು ಬರ್ದಂಗೆ ಮನೇನ ನಿಭಾಯಿಸ್ಕೊಂತ ಹೋದ್ಲು. ಹೌದು ಅನ್ಬೇಕು ಭಾಗ್ಯಾಗ. ಅದೇ ರೀತಿ ಆಕಿ ಮಗಳು ಅದಾಳ ಅಲ್ಲನ?
ಹೌದು ವಾ ತಂಗಿ, ಆದ್ರೆ ಇದನ್ನು ಖುಷಿ ಮದುವೆ ಆಗದೆ ಹೆಂಗೆ? ಏನು ಮಾತಾಡ್ದಂಗೆ ಆಗ್ಬಿಟ್ಟೈತೆ ನನಗೆ. ಈಗ ಏನು ಮಾಡೋದು?
ಅಂದ್ರೆ ನೀವು ಖುಷಿ ಮದುವೆ ಮಾಡಿಸಿ ಈ ನಂದಿನಿನ ರಾಮ್ ಕೊಟ್ಟು ಮದುವೆ ಮಾಡೋರ?
ಹ್ಞೂ, ನಮ್ಮ ತಂಗಿ ನಮ್ಮ ತಂಗಿ ಮಗ ಎಲ್ಲರೂ ಒಪ್ಕೊಂಡಾರ ಅಂದಮೇಲೆ ನನ್ನ ಮಗಳು ಒಪ್ಪಿಗೆ ಕೇಳ್ತೀನಿ. ಅವಳು ಒಪ್ಪಿಗೆ ಇದ್ದರೆ ನಾನು ಇದಕ್ಕೆ ರೆಡಿ ಅದೀನಿ. ನಂದಿನಿ, ನಿನಗೆ ರಾಮ ಮದುವೆ ಆಗಕ್ಕೆ ಇಷ್ಟ ಆಯ್ತನವ?
ಅದು ಅದು ಅಪ್ಪ ಅದು
ನಂದಿನಿ ನಂದಿನಿ <laughs> ಹುಚ್ಚು ಹುಡುಗಿ, ಅವಳಿಗೆ ಇಷ್ಟ ಆಯ್ತು ಅನ್ಸುತ್ತೆ, ಅದಕ್ಕೆ ನೋಡಿ ತಲೆ ಕೆಳಗೆ ಮಾಡ್ಕೊಂಡು ನಾಚ್ಕೊಂಡು ಓಡೋದ್ಲು. ಭಾಗ್ಯನಷ್ಟು ಕೇಳ್ತೇನೆ. ಭಾಗ್ಯ, ನಿನಗೇನು ಅನ್ನಿಸ್ತತಿ? ಹಾಂ, ನಮ್ಮ ತಂಗಿ ಮನೆಗೆ ನಿನ್ನ ಮಗಳು ಕೊಡ್ಬೇಕಂತ ಅನಿಸ್ತತೆ ಏನಿಲ್ಲ?
ಹಾಂ ರೀ, ಅಲ್ಲ ಇಷ್ಟು ಒಳ್ಳೆ ಚಿಗವದಾಳ ನನಗೆ ಎಷ್ಟು ಚಲೋ ನೋಡ್ಕೋತಾಳಕಿ. ನಾ ನಮ್ಮ ಮನೆ ಅಣ್ಣನೇ ಹೆಂಡತಿ ಅನ್ನೋ ಒಂದು ಈಟು ಸೊಕ್ಕು ಸಿಡುಗು ಏನೂ ಇಲ್ಲ. ಅಂಥದ್ರಾಗ ನನ್ನ ಮಗಳು ಅವ್ರ ಮನೆಗೆ ಕೊಟ್ರೆ ಮಗಳ ಗತೆ ನಾನು ನೋಡ್ಕೋತಾಳೆ. ನನಗೆ ಗೊತ್ತೈತಿ ನೀಲಾ ಚಿಗವನ ಮನಸ್ಸು ಭಾಳ ಒಳ್ಳೇದೈತಿ. ಅದಕ್ಕೆ ನಾನು ಏನಂತೀನಿ ಅಂದ್ರೆ ರೀ, ನನ್ನ ಮಗಳಿಗೂ ಒಪ್ಪಿಗೆ ಐತಿ, ರಾಮ್ ಅವರು ಒಪ್ಪಿದಾರ ಅಂದಮೇಲೆ ಎಂಗೇಜ್ಮೆಂಟ್ ಮಾಡಿ ಬಿಟ್ಬಿಡೋಣ್ರಿ. ಮುಂದಿನ ವರ್ಷ ಬೇಕಾದ್ರೆ ಖುಷಿ ಮದುವೆ ಆದ್ಮೇಲೆ ಇವ್ರ ಮದುವೆ ಮಾಡೋಣ. ಹ್ಞೂ, ಏನಾರ ಮಾಡ್ಕೊಂಡು ಹಾಳಾಗೋಗಿ ನನ್ನ ಯಾಕೆ ಕರೆದ್ರಿ ಮತ್ತೆ ಇದಕ್ಕೆಲ್ಲ? ಅಪ್ಪ, ನನಗೆ ರಾಮಮ್ಮ ಕಂಡ್ರೆ ಭಾಳ ಇಷ್ಟಪ್ಪ. ಅಪ್ಪ, ನನ್ನ ಮನಸ್ಸು ನೋಯಿಸ್ಬಿಡಪ್ಪ.
ಮಗಳ, ನೀನು ಹಿಂಗೆ ಕೊರಗಬೇಡ, ನಿಮ್ಮ ಅಮ್ಮನ ಮಾತು ಕೇಳಿ ಹುಚ್ಚಿ ಹಂಗೆ ಆಡಬೇಡ ಮಗಳ. ನಿನಗೆ ರಾಮ್ಗಿಂತ ಒಳ್ಳೆ ಹುಡುಗನ ನೋಡಿ ನಾವು ಮದುವೆ ಮಾಡ್ತೀವಿ. ಅವನ ಮನಸ್ಸಲ್ಲಿ ನೀನಿಲ್ಲವ್ವ, ಇಲ್ಲದೇ ಇರೋ ಮನಸ್ಸಲ್ಲಿ ಹೋಗಿ ನಾವು ಮದುವೆ ಆಗ್ತೀವಿ ಅಂದ್ರೆ ನಾಳೆ ನಿಂದು ಭಾಳ ಚಲೋ ಇರಲ್ಲ, ಅವಂದು ಭಾಳ ಚಲೋ ಇರಲ್ಲ. ನೋಡು, ನಿಂಗೆ ಒಪ್ಕುವಂಥ ಹುಡುಗನ ಹುಡುಕ್ತೇನೆ ನಾ. ನಿನಗೆ ಕಾರು ಬಂಗ್ಲೆ ಇಂಥದ್ದೆಲ್ಲ ಇರಬೇಕಲ್ಲ. ಸರಿ, ನಿನ್ನ ಜೀವನಕ್ಕೆ ನಿನ್ನ ಬ್ಯೂಟಿಗೆ ಹೊಂದುವಂಥ ಹುಡುಗನ ನಾನು ಹುಡುಕಿ ಮದುವೆ ಮಾಡ್ತೇನೆ. ಏನು ರಾಮ್ನ ಮರ್ತು ಬಿಡವ್ವ. ಹ್ಞೂ
ಇಲ್ಲಪ್ಪ, ನಂಗೆ ರಾಮಮ್ಮನೇ ಬೇಕು. ಅವ್ರಿಲ್ಲ ಅಂದ್ರೆ ನನ್ನ ಮದುವೆನೇ ಆಗಲ್ಲ, ಹೋಗತ್ತ.
ಖುಷಿ ಅಪ್ಪ, ಎರಡು ದಿನ ಬೇಜಾರು ಮಾಡ್ಕೋತಾರೆ, ಆಮೇಲೆ ಸುಮ್ಮನೆ ಆಗ್ತಾರೆ. ಇಷ್ಟ ಇಲ್ದವ್ರನ್ನ ಮದುವೆ ಮಾಡ್ಕೋ ಮಾಡ್ಕೋ ಅಂತಂದ್ರೆ ಅದು ಹೇಗಪ್ಪ? ಹ್ಞೂ ಹೌದಪ್ಪ, ಆದರೆ ಇವಳು ಅವನು ಪ್ರೀತಿಸ್ಬಿಟ್ಟಾಳ, ಅವನು ಇವಳನ್ನ ಪ್ರೀತಿಸಿಲ್ಲ. ಆದರೆ ಇವರು ಇಬ್ಬರೂ ಪ್ರೀತಿಸಿದ್ದಾರೆ, ಇಬ್ಬರಿಗೂ ಮನಸ್ಸು ಒಪ್ಪಿಗೆ ಆಗೈತೆ ಅಂದಮೇಲೆ ಇವರಿಬ್ಬರದು ನಾವು ಎಂಗೇಜ್ಮೆಂಟ್ ಮಾಡೋದು ಸರಿ. ಖುಷಿಗೆ ಸಮಾಧಾನ ಮಾಡು, ಒಂದು ಬೇರೆ ಗಂಡು ನೋಡಿದ್ರಾಯ್ತು. ಹ್ಞೂ ಆಯ್ತಪ್ಪ, ಅಷ್ಟೇ ಮಾಡೋಣ. ಹಂಗೆ ನೀಲ, ಮತ್ತು ಪೂಜಾಗ ಹುಡುಗನ ನೋಡಿದಿರೇನ? ಇಲ್ಲೇ ಕುಂತಿಲ್ಲನಪ್ಪ, ಬಂಡೆ ಕಲ್ಲು ಕುಂತ ಕೂತೇನಿ. ನನಗಿಂತ ಚೆನ್ನಾಗಿರೋ ಹುಡುಗ ಬೇಕಾ ಪೂಜಾಗ?
ಇಲ್ಲಣ್ಣ ಇಲ್ಲ, ಅದು ಇವ್ರಪ್ಪನ ಕಡೆ ಸಂಬಂಧದಲ್ಲಿ ದೋಸ್ತಿ ಖಾತೆ ಒಳಗೆ ಒಂದು ಹುಡುಗ ಅದಾನಂತ, ಅವನು ಡಾಕ್ಟರ್ ಕಲಿಯತಾನ. ಅದಕ್ಕಾಗಿ ಆಕಿನೂ ಡಾಕ್ಟರ್ ಕಲಿಯತಾಳಲ್ಲ, ಇಬ್ಬರಿಗೂ ಹಾಸ್ಪಿಟ್ಲ್ ಇಟ್ಟು ಕೊಟ್ಬಿಟ್ರೆ ಅವ್ರ ಜೀವನದಾಗ ಅವ್ರು ಉಳಿತಾರ. ಅದಕ್ಕೆ ಅವ್ರಪ್ಪಾರು ನಾಳೆ ನೋಡಕ್ ಬಾ ಅಂತ ಹೇಳಿದಾರ. ಇಲ್ಲಿ ಫಸ್ಟ್ ಇವನ್ ಮಾತಾಡೋಗಿ ಒಂದು ಒಪ್ಪಿಗೆ ಆದ್ರೆ ಇಬ್ಬರದು ಅಕ್ಕ ತಮ್ಮಂದು ಒಮ್ಮೆ ಮದುವೆ ಮಾಡೋಣ ಅಂತ ನಂಬುದು.
ಹ್ಞೂ ಒಳ್ಳೇದು ಒಳ್ಳೇದು, ಅಷ್ಟೇ ಮಾಡು. ಬೇರೆ ಹುಡುಗನ್ನ ಅಲ್ಲ, ಪೂಜಾ ನನ್ನ ಜೊತೆ ಮಾತಾಡುವಾಗ ಎಷ್ಟು ಖುಷಿ ಖುಷಿಯಾಗಿ ಮಾತಾಡ್ತಿದ್ಲು. ನನ್ನ ಮೇಲೆ ಲವ್ ಇರುವಾಗ ಆಕೆ ಒಂದು ಮಾತು ಹೇಳ್ತಾ ಇಲ್ಲಲ್ಲ, ಸುಮ್ಮನೆ ನಿಂತಿದ್ದಾಳೆ. ಪೂಜಾ, ಸ್ವಲ್ಪ ಹೊರಗೆ ಬರ್ತೀಯಾ? ನಾವು ಅಲ್ಲಿ ಖುಷಿನ ಮಾತಾಡ್ಸಿ ಬರೋಣ.
ಅದು ಇಲ್ಲ ರವಿ, ಸ್ವಲ್ಪ ಕೆಲಸ ಇದೆ, ಊರಿಗೆ ಹೋಗ್ಬೇಕಲ್ಲ. ನಂದಿನಿ ಜೊತೆ ಮಾತಾಡಿ ಊರಿಗೆ ಹೊರಡ್ತೀವಿ. ಹ್ಞೂ
ಯಾಕೆ ನಾನು ಅವಾಯ್ಡ್ ಮಾಡ್ತಾ ಇದ್ದಾಳೆ ಇವಳು? ಅಲ್ಲ, ಬಂದಾಗ ಎಷ್ಟು ಚೆನ್ನಾಗಿ ನಕ್ಕೊಂತಾನೆ ಮಾತಾಡ್ತಾ ಇದ್ಲು, ಏನಾಯಿತು? ನನ್ನ ಮೇಲೆ ಏನಾದ್ರು ಕೋಪನ? ಇರು, ಈ ಕಡೆಯಿಂದ ಆಸೆ ಆ ಕಡೆ ಕೇಳಿ ಬರ್ತೀನಿ.
ಹ್ಞೂ ಇವನು ಅಲ್ಲಿ ಮಾತಾಡ್ಸಕ್ಕೆ ಹೋದ ಅಂತ ಅನ್ಸತ್ತೆ. ಹೇಳಿದ್ದೀನಿ ನನ್ನ ಮಗಳಿಗೆ, ಅವಳು ಸರಿಯಾಗಿ ಹೇಳ್ತಾಳೆ ಬಿಡು. ಸರಿ ಭಾಗ್ಯ, ಏನು ಎಲ್ಲರದು ಒಪ್ಪಿಗೆ ಸಿಕ್ತಲ್ಲ, ಮತ್ತಿನ್ನೇನು ವಾಲಗ ಊಸೋದೆ. ಪಿಪ್ಪಿ ಪಿಪ್ಪಿ ಡೋಲು ಮಂಗಳವಾದ ಕೇಳು, ಈ ಮಹಾರಾಜಿಗೆ ಮಹಾರಾಣಿಗೆ ಕಂಕಣ ಕೂಡಿ ಬಂತು.
ಸರಿ ಸರಿ ಆತವ, ಹಾಡ ಆಡಬೇಡ. ಆಯ್ತಾಯಿತು ನೋಡು, ಎಂದಿನ ಸ್ವಾಮಿಗಳ್ನ ಕೇಳಿಕೊಂಡು ಏನು ಚಲೋ ದಿನ ನೋಡಿಕೊಂಡು ಎಂಗೇಜ್ಮೆಂಟ್ ಮಾಡಿಬಿಟ್ಬಿಡೋಣ. ಇಲ್ಲಿ ಖುಷಿದ ಮದುವೆ ಆಗ್ಬೇಕು, ಅಲ್ಲಿ ಪೂಜಾಗೂ ನೀನು ಗಂಡು ಹುಡುಕು. ಅತ್ತಾದ್ಮೇಲೆ ಇವ್ರಿಬ್ರದ್ದು ಮದುವೆ ನೋಡಿ ಮತ್ತೆ ಈಗ ಹೇಳಕತ್ತಾನ. ಆಯ್ತು ಬಿಡ್ರಿ ಮಾವರ, ನೀವು ಒಪ್ಕೊಂಡ್ರಲ್ಲ ಸರಿ ಆಯಿತು. ಅತ್ತಿ, ನಾನು ನಂದಿನಿ ಜೊತೆ ಮಾತಾಡೋಕೆ ನಿಮ್ದೇನು ಅಭ್ಯಂತರ ಇಲ್ಲಲ್ರಿ?
ಏನಿಲ್ಲಪ್ಪ ಅಭ್ಯಂತರ ಏನಿಲ್ಲ. ನಿನ್ನ ಮದುವೆ ಅಕ್ಕ ನಂದೆಲ್ಲ ಅಷ್ಟು ಸಾಕು. ನನ್ನ ಮಗಳಿಗೆ ಒಂದು ಒಳ್ಳೆ ಮನ್ತನದ ಕುಟುಂಬ ಸಿಗ್ತಾ ಇದೆ ಅಂದ್ರೆ ನನಗಿನ್ನೇನು ಬೇಕಪ್ಪ, ನನ್ನ ಜೀವನ ಸಾರ್ಥಕ ಆಗಿ ಹೋತತ್. ಅಣ್ಣ, ನಾನು ನಿಂಗೆ ಇನ್ನೂ ಒಂದು ವಿಷಯ ಹೇಳಬೇಕು. ನೀನು ಸಂಗೀತನ ಜೊತೆ ಹೆಂಗೆ ಇರ್ತೀಯಲ್ಲ, ಹೆಂಗೆ ಕಾಲ ಕಳಿತೀಯಲ್ಲ, ಹಂಗೆ ಭಾಗ್ಯನ ಜೊತೆನೂ ಸ್ವಲ್ಪ ಕಾಲ ಕಳಿ. ಯಾಕೆ ಇವಳನ್ನ ಹೊಲಕ್ಕೆ ಕಳಿಸ್ತೀಯ, ಅವಳ ಮನೇಲಿ ಇಡ್ತೀಯ, ಇವಳನ್ನ ಹೊಲಕ್ಕೆ ಕಳಿಸ್ತೀಯ? ಹ್ಞೂ ಅಲ್ಲ, ಏನಾದರೂ ಆಗಿದ್ರೆ ಏನು ಗತಿ? ನಾವೇನೋ ನೋಡಕ್ಕಂತ ಎಲ್ಲ ಗೊತ್ತೇ ಇರಲಿಲ್ಲ ನಮ್ಗೆ. ಈ ಮಾತಾಡಕ್ಕಂತ ಬಂದಿದ್ವಿ, ನೋಡ್ದಂಗೂ ಆಯಿತು ಹೆಂಗೋ. ಹ್ಞೂ ಭಾಗ್ಯ, ಮಗಳನ್ನ ಕರ್ಕೊಂಡು ಅಣ್ಣನ ಕರ್ಕೊಂಡು ಒಂದು ತಿಂಗಳು ನಮ್ಮೂರಿಗೆ ಬಂದ್ಬಿಡು. ಇಲ್ಲಿ ಅವರು ಹೆಂಗೋ ಒಬ್ಬಕ್ಕೆ ಅಂತೂ ಇರೋದಿಲ್ಲ ಸಂಗೀತ, ಮಗಳು ಮಗ ಇರ್ತಾರಲ್ಲ, ನೀನು ಬಂದ್ಬಿಡು. ಹ್ಞೂ ಹ್ಞೂ ಸರಿ ಆಯಿತು ನೀಲಾ ಚಿಗವ್ವ, ನೋಡೋಣ. ಮನೆಯದು ಹೊಲದು ಎಲ್ಲ ಗಿಡಗಳು ಹಚ್ಚೆಲ್ಲ ಆದಮೇಲೆ ನೀರು ಗೀರು ಹಾಸೆಲ್ಲ ಅವು ಇದು ಬರಲಿ ಅಂದ್ರೆ ಬ ಒಂದು ವಾರ ಬಂದು ಹೋಗ್ತೀವಿ ಅಷ್ಟೆ. ಹ್ಞೂ ಹ್ಞೂ ಆಯಿತು.
ಎಲ್ಲಿ ಹೋದ್ಲು ಪೂಜಾ? ಇಲ್ಲೇ ಎಲ್ಲೋ ಬಂದಂಗಾಯ್ತು, ಕಾಣಲೇ ಇಲ್ಲ. ಒಳಗಡೆ ಹೋಗಿ ನೋಡ್ತೀನಿ ರೀ ಈ ಕಡೆ. ಇಲ್ಲೂ ಎಲ್ಲೂ ಕಾಣ್ತಾ ಇಲ್ಲ. ಹ್ಞೂ ಇಲ್ಲೇ ಇದ್ದಾಳಲ್ಲ ಪೂಜಾ.
ಹಾಂ ಹೇಳು ರವಿ.
ಯಾಕೆ ಪೂಜಾ, ನಾನು ಹೊರಗಡೆ ಕರೆದೆ ನಂದಿನಿ ಜೊತೆ ಮಾತಾಡಬೇಕು ಅಂತ ಬಂದು ಇಲ್ಲಿ ಒಬ್ಬಳೇ ನಿಂತಿದೆಯಲ್ಲ, ಮುಖ ಸಪ್ಪಗೆ ಮಾಡ್ಕೊಂಡಿದ್ಯಾ? ಯಾಕೆ ಏನಾಯಿತು? ಹಾಂ, ಏನಾದರೂ ಮಾತುಕತೆಲಿ ನಾನು ಏನಾದರೂ ತಪ್ಪಾಗಿ ಮಾತಾಡ್ದೆ ನಿನ್ನ ಜೊತೆ ಮಾತಾಡುವಾಗದು, ಟೀ ಮಾಡುವಾಗದು? ಬಂದಾಗ ಇಷ್ಟು ಚಲೋ ನಕ್ಕೊಂತ ಖುಷಿ ಖುಷಿಯಾಗೇ ಮಾತಾಡತ್ತಿದ್ದೇವ. ನೋಡಿದ್ರೆ ನಾವು ಕ್ಲೋಸ್ ಫ್ರೆಂಡ್ ಆದಂಗೆ ಆಗಿದ್ವಿ. ಏನು ಬಂದು ಇವತ್ತೇ ಮುಂಜಾನೆ ಬಂದಿದ್ಯಾ ಸಂಜೆವರೆಗೂ ಅಂದರೆ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ಯಾ? ಏನು ಈ ಹುಡುಗಿರೇ ಹಂಗನಾ, ಅಥವಾ ನಾವು ಕೋಪ ಮಾಡ್ಕೊಂಡಾಗ ನೀವು ನೀವು ಬಂದು ಮಾತಾಡಿಸ್ಲಿ ಅನ್ನೋದ್ರ ರೀತಿಲಿ ಕೋಪ ಮಾಡ್ಕೊಂಡಿದ್ಯಾ, ಅಥವಾ ಈ ಕೋಪಕ್ಕೆ ಬೇರೆ ಏನಾದರೂ ಕಾರಣ ಇದೆಯಾ?
ಕೋಪಕ್ಕೆ ಏನೂ ಕಾರಣ ಇಲ್ಲ, ಏನೂ ಇಲ್ಲ, ಏನು ವಿಷಯನೂ ಇಲ್ಲ, ಅಂಥದ್ದೇನೂ ಇಲ್ಲ. ಮಾತಾಡಬೇಕು ಅಂತ ಅನಿಸ್ತಾನೂ ಇಲ್ಲ. ಯಾಕೋ ಮನಸ್ಸಿಗೆ ಬೇಜಾರಾಗಿತ್ತು. ಹ್ಞೂ ಅದು ಏನಿಲ್ಲ, ನಾನು ಅಲ್ಲಿ ಕಾಲೇಜಿಗೆ ಹೋಗ್ತಾ ಇದ್ನಲ್ಲ, ಅಲ್ಲಿ ಓದಕ್ಕೆ ಹೋದಲ್ಲಿ ನಮ್ಮ ಹುಡುಗಿ ಫ್ರೆಂಡು ಒಂದು ಹುಡುಗ ಮೋಸ ಮಾಡಿಬಿಟ್ನಂತೆ, ಅದನ್ನು ಹೇಳಿದ್ದು ಮನಸ್ಸಿಗೆ ಸ್ವಲ್ಪ ಬೇಜಾರಾಗಿತ್ತು ಅಷ್ಟೇ. ನಿನ್ನ ಮೇಲೆ ಯಾವುದೂ ಕೋಪ ಇಲ್ಲ.
ಓ ಹಂಗಾ? ಹ್ಞೂ ಹ್ಞೂ ಸರಿ ಸರಿ ಆಯ್ತಾಯಿತು. ಅದೇ ನಾನು ಏನೋ ಅಂದ್ಕೊಂಬಿಟ್ಟೆ, ಬಂದಾಗ ಇಷ್ಟೆಲ್ಲ ಮಾತಾಡ್ತಾ ಇದ್ಲು, ಈಗ ನೋಡಿದ್ರೆ ಮಕ ಹಿಂಗೆ ಮಾಡ್ಕೊಂಡಾಳ, ಏನಾಯ್ತಪ್ಪ, ಯಾರು ಏನಂದರು ಅಂತ. ಹಾಂ, ನಮ್ಮಮ್ಮ ಏನಾದರೂ ಅಂದ್ಲಾ?
ಛೇ ಛೇ, ಅವರು ನನ್ನ ಜೊತೆ ಮಾತೇ ಆಡಿಲ್ಲ. ಅವರೇನಂತಾರೆ, ಏನೂ ಅಂದಿಲ್ಲ.
ಹೌದಾ, ಸರಿ ಹಾಗಾದರೆ ಮತ್ತೆ ಮುಂದೆ ಏನು ಮಾಡ್ಬೇಕು ಅಂದ್ಕೊಂಡಿದ್ಯಾ? ಅದು ಅತ್ತೆ ಹೇಳ್ತಾಯಿದ್ರು ನೀನು ಡಾಕ್ಟ್ರ್ ಕಲ್ತು ಬಂದಿದ್ಯಾ, ನಿನಗೂ ಡಾಕ್ಟ್ರ್ ಇರೋ ಹುಡುಗನೇ ನೋಡ್ತಾನೆ ಅಂತ. ನಿನ್ನ ಮನಸ್ಸಲ್ಲಿ ಏನಿದೆ?
ಅದು ರವಿ ಅವರೇ, ನಮ್ಮಮ್ಮ ಹೇಗೆ ಹೇಳ್ತಾಳೋ ಹಾಗೆ. ನಮ್ಮಮ್ಮ ನಮ್ಮಪ್ಪ ತೋರಿಸಿದ ಹುಡುಗನೇ ನಾನು ಮದುವೆ ಮಾಡ್ಕೋತೀನಿ. ಯಾಕಂತಂದ್ರೆ ಅವರು ಇಷ್ಟು ನಾನು ದೊಡ್ಡ ಮಟ್ಟಕ್ಕೆ ಬರೋಕೆ ಅಪ್ಪ ಅಮ್ಮನ ಕಾರಣ. ಅವ್ರು ತೋರಿಸಿದ ಹುಡುಗನ ನಾನು ಮದುವೆ ಆಗಬೇಕು ಅನ್ನೋದು ನನ್ನ ಆಸೆ. ನಾನು ಲವ್ ಮಾಡಿ ಮದುವೆ ಆಗುವಷ್ಟು ನನಗಿದಿಲ್ಲ, ಇಂಟ್ರೆಸ್ಟು ಇಲ್ಲ. ಅಪ್ಪ ಅಮ್ಮ ತೋರಿಸಿದ ಹುಡುಗನ ನಾನು ಮದುವೆ ಆಗ್ತೀನಿ.
ಅಲ್ಲ ಪೂಜಾ ಅವರೇ, ನೀವು ಆವಾಗಲೇ ನಕ್ಕೊಂತ ಮಾತಾಡೋದು ನೋಡಿ ನಿಮಗೆ ನನ್ನ ಮೇಲೆ ಪ್ರೀತಿ ಹುಟ್ಟಿದೆ ಅಂತ ಅಂದ್ಕೊಂಡೆ.
ಏನು ಹೇಳ್ತಾ ಇದ್ದೀರಾ ರವಿ ಅವರೇ? ಹಾಂ, ಏನು ಹೇಳ್ತಾ ಇದ್ದೀರಾ? ನನಗೆ ಏಕೆ ನಿಮ್ಮ ಮೇಲೆ ಪ್ರೀತಿ ಹುಟ್ಟುತ್ರಿ? ಒಂದು ಹೆಣ್ಣು ಹುಡುಗಿಯಾಗಿ ಬಂದು ಗಂಡು ಹುಡುಗನ ಜೊತೆ ನಕ್ಕೊಂತ ಮಾತಾಡ್ಬಿಟ್ರೆ ಅದೊಂದು ಪ್ರೀತಿಯನ್ನು ಸಲಿಗೆಯಲ್ಲಿ ತೊಗೊಂಡ್ಬಿಡ್ತೀರಲ್ಲ ನೀವು. ಹಾಂ, ಯಾಕೆ ಒಂದು ಫ್ರೆಂಡ್ಲಿಯಾಗಿ ಮಾತಾಡ್ಬಾರ್ದಾ? ಒಂದು ಅಕ್ಕ ತಂಗಿಯಾಗಿ ಮಾತಾಡ್ಬಾರ್ದಾ? ಹಾಂ, ಒಂದು ಹುಡುಗಿ ಹುಡುಗರ ಜೊತೆ ಮಾತಾಡಿದ್ರೆ ಸಾಕು, ಅದು ಲವ್ ಅಲ್ವಾ? ನಮಗೇನು ಭಾವನೆನೇ ಇಲ್ವೇನ್ರಿ? ತಂದೆ ತಾಯಿ ಮೋಸ ಮಾಡಿ ಲವ್ ಮಾಡಿ ಮದುವೆ ಆಗುವಷ್ಟು ನನಗೆ ಇದಿಲ್ರಿ. ನಾನು ಅಪ್ಪ ಅಮ್ಮನ ತೋರಿಸಿದ ಹುಡುಗನ ಮದುವೆ ಆಗೋದಂತ ಹೇಳಿದ್ದೀನಲ್ಲ, ನಾನೇನು ಅತ್ತೆ ಮಗ ಮಾವನ ಮಗ ಅಂತ ಕ್ಲೋಸಾಗಿ ಮಾತಾಡಿದೆ. ಅದರಿಂದ ನಿಮ್ಮ ಮನಸ್ಸಲ್ಲಿ ಈ ರೀತಿ ಪ್ರೀತಿ ಹುಟ್ಟಿದೆ ಅಂದರೆ ನಾನೇನು ಮಾಡೋಕ್ಕಾಗಲ್ಲ, ನನ್ನನ್ನು ಕ್ಷಮಿಸ್ಬಿಡ್ರಿ. ಹ್ಞೂ ಅಲ್ಲ, ನಾನೇನೋ ನೀವು ಖುಷಿಯಿಂದ ನನ್ನ ಜೊತೆ ಮಾತಾಡ್ತಾ ಇದ್ದೀರಾ ಫ್ರೆಂಡ್ಲಿ ಆಗಿ ಅಂತ ನಿಮ್ಮ ಜೊತೆ ನಾನು ಕ್ಯಾಶುವಲ್ ಆಗಿ ನನ್ನ ಫ್ರೆಂಡ್ ಜೊತೆ ಹೇಗೆ ಮಾತಾಡ್ತೀನೋ ಹಾಗೆ ಮಾತಾಡಿದೆ. ಆದರೆ ನೀವು ಇದನ್ನು ಪ್ರೀತಿ ಅಂತ ಅನ್ಕೊಂಡಿದ್ದೀರಾ ಅಂತಂದರೆ ನನಗೆ ನಂಬಕ್ಕಾಗ್ತಾಯಿಲ್ಲ ರವಿ ಅವರೇ. ಇಲ್ಲ, ನನಗೆ ನಿಮ್ಮ ಮೇಲೆ ಯಾವ ಪ್ರೀತಿ ಏನೂ ಇಲ್ಲ, ಸರಿನಾ? ಜಸ್ಟ್ ಫ್ರೆಂಡಾಗಿ ಮಾತಾಡಿದೆ. ಇನ್ನು ಅದನ್ನು ಮಾತಾಡಬಾರ್ದಂದ್ರೆ ಮಾತಾಡಲ್ಲ ಬಿಡಿ. ಇನ್ನು ಮುಂದೆ ನನಗೆ ನಿಮಗೆ ಯಾವ ಸಂಬಂಧನೂ ಇರಲ್ಲ ರೀ. ಪದೇ ಪದೇ ನನ್ನ ಕೆದ್ರಿ ಕೆದ್ರಿ ಮಾತಾಡ್ಸಕ್ಕೆ ಹೋಗ್ಬೇಡಿ. ನಾನು ಇಲ್ಲಿ ಬರೋದು ಮಾವನ ಅತ್ತೆನ ನೋಡೋಕ್ಕೆ ಹಾಗೆ ನಂದಿನಿ ನೋಡೋಕ್ಕೆ ಬರ್ತಿರ್ತೇನೆ. ಅದನ್ನು ಬಿಟ್ಟರೆ ನನಗೆ ನಿಮ್ಮ ಮೇಲೆ ಇಂಟ್ರೆಸ್ಟು ಇಲ್ಲ, ಯಾವ ಪ್ರೀತಿನೂ ಹುಟ್ಟೋದು ಇಲ್ಲ. ಅದೇಗೆ ಅನ್ಕೊಂಬಿಟ್ರಿ ನಾನು ಅಮೇರಿಕಾದಿಂದ ಡಾಕ್ಟರ್ ಓದ್ ಬಂದು ಜುಜುಬಿ ಒಂದು ಕಂಪ್ನೀಲಿ ಕೆಲಸ ಮಾಡೋ ಹುಡುಗನ ಮದುವೆ ಆಗ್ತೀನಿ ಅಂತ ಅದೇಗ್ರಿ ಅನ್ಕೊಂಬಿಟ್ರಿ ನೀವು? ನಾನು ನನ್ನ ಲೆವೆಲಿಗೆ ತಕ್ಕ ಹಾಗೆ ಡಾಕ್ಟರ್ನೇ ಮದುವೆ ಆಗೋದು. ನನ್ನ ಲೈಫ್ ಸೆಟ್ಲ್ ಆಗಬೇಕಲ್ಲ. ಇಲ್ಲಿ ಬಂದು ನಿಮ್ಮಮ್ಮ ಹೇಗಿದ್ದಾಳೆ ಬಜಾರಿ, ನಿಮ್ಮಮ್ಮನ ಕೈಲಿ ಹೇಗೋದು ಅಂದರೆ ಏನು ಸಾಮಾನ್ಯನಾ? ಹ್ಞೂ ಈ ಕನಸು ಮನಸ್ಸಲ್ಲೂ ನಾನು ಇದನ್ನ ಯೋಚನೆ ಮಾಡಲ್ಲ. ಬರ್ತೀನಿ ರವಿ ಅವರೇ, ನಾನು ಹೋಗೋವರೆಗೂ ನನ್ನ ಕಣ್ಮುಂದೆ ಬರಕ್ಕೆ ಹೋಗ್ಬಿಡಿ ಪ್ಲೀಸ್.
ಪೂಜಾ ಇಷ್ಟು ರೂಡಾಗಿ ಮಾತಾಡ್ತಾಳಂತ ನಾನು ಕನಸು ಮನಸ್ಸಿನಲ್ಲೂ ಅಂದ್ಕೊಂಡಿರಲಿಲ್ಲ. ನಗನಗ್ತಾ ಖುಷಿಯಿಂದ ಪ್ರೀತಿಯಿಂದ ಮಾತಾಡ್ತಿದ್ದಳು, ಕಣ್ಣು ಕಣ್ಣಲ್ಲೇ ನನ್ನನ್ನು ನೋಡಿ ನಗ್ತಾ ಇದ್ಲು. ಆದರೆ ಈಗ ಸಡನ್ನಾಗಿ ಈ ರೀತಿ ಹೇಳ್ತಾ ಇದ್ದಾಳಂದ್ರೆ ಇದಕ್ಕೆ ಏನೋ ಕಾರಣ ಬೇರೆಯೇ ಇದೆ. ಆದರೆ ಅವ್ರ ಮನಸ್ಸಲ್ಲೂ ಅವ್ರ ಲೆವೆಲ್ಗೆ ತಕ್ಕಂಗೆ ಹುಡುಗನ ಮದುವೆ ಆಗೋ ಅನ್ನೋ ಆಸೆ ಇದ್ದರೆ ನನ್ನ ಮನಸ್ಸಲ್ಲಿ ಯಾಕೆ ಪ್ರೀತಿ ಹುಡ್ತು? ನಾನು ಪೂಜಾ ಅವ್ರನ್ನ ತುಂಬ ಪ್ರೀತಿಸಿದ್ದೆ. ನಮ್ಮಮ್ಮ ಕೆಟ್ಟವಳು ಇರ್ಬೋದು, ನಾನು ಕೆಟ್ಟವಳಲ್ಲ. ನಮ್ಮಮ್ಮ ಕೆಟ್ಟವಳು ಇದ್ದಾಳೆ ಅನ್ನೋ ಕಾರಣಕ್ಕೆ ರವಿನ ಮದುವೆ ಆಗಬಾರ್ದು ಅನ್ನೋ ತೀರ್ಮಾನಕ್ಕೆ ಬಂದ್ಬಿಟ್ಲಾ ಪೂಜಾ? ಇಲ್ಲ, ನನ್ನ ಪೂಜೆನ ಮರೆಯೋಕ್ಕಾಗಲ್ಲ. ನನ್ನ ಲೈಫಲ್ಲಿ ಮದುವೆ ಆದರೆ ಅಂತ ಅದು ಪೂಜೆನೇ, ಇಲ್ಲಾಂದ್ರೆ ನನ್ನ ಜೀವನದಲ್ಲಿ ಮದುವೆ ಅನ್ನೋದೇ ಬೇಡ, ಹೀಗೆ ಇದ್ಬಿಡ್ತೀನಿ ಸನ್ಯಾಸಿಯಾಗಿ. Pooja, I miss you, I miss you lot.
Ravi, Ravi, I love you so much Ravi. ನಾನು ನೀನು ತುಂಬ ಪ್ರೀತಿಸ್ತಾ ಇದ್ದೆ. ನಿನ್ನ ಒಳ್ಳೆ ಮನಸ್ಸಿಗೆ ನನ್ನ ಮನಸ್ಸು ಓದ್ಬಿಟ್ಟಿದ್ದೆ. ಆದರೆ ಅಮ್ಮನ ಮಾತು ಮೀರೋಕ್ಕಾಗಲ್ಲ. ಅಮ್ಮ ನನ್ನ ಜೀವ, ಅವ್ರ ಮಾತು ನಾನು ಮೀರಿ ನಿನ್ನ ಮದುವೆ ಆಗೋಕ್ಕಾಗಲ್ಲ. ಅಮ್ಮನಿಗೆ ನಾನು ಇಲ್ಲಿ ಕೊಡೋದು ಇಷ್ಟನೇ ಇಲ್ಲ ಅಂದಮೇಲೆ ನಾನು ಹೇಗ್ರಿ ನಿಮ್ಮನ್ನು ಮದುವೆ ಆಗ್ತೀನಿ ಅಂತ ಹೇಳಿ ರೂಢಾಗಿ ಮಾತಾಡಿದ್ರೆ ನನ್ನ ನೀವು ದೂರ ಹೋಗ್ಬಿಡ್ತೀರ ಅನ್ನೋ ಕಾರಣಕ್ಕೆ ಇಷ್ಟು ಸಿಟ್ಟಾಗಿ ಮಾತಾಡಿದೆ. ನಾನು ಯಾವತ್ತೂ ಯಾರಿಗೂ ಇಷ್ಟು ಕೋಪದಿಂದ ಮಾತಾಡಿಲ್ಲ. I am very sorry, I am sorry Ravi. I miss you, I miss you lot. ನಿನ್ನ ನೆನಪಲ್ಲೇ ಇರ್ತೀನಿ. ಅಮ್ಮ ಯಾರನ್ನ ಮದುವೆ ಮಾಡ್ಕೊಡ್ತಾರೋ ಅವ್ರನ್ನ ಮದುವೆ ಆಗ್ತೀನಿ. ಮನಸ್ಸಲ್ಲಿ ಮಾತ್ರ ನಿಮಗೆ ಜಾಗ. ಬರ್ತೀನಿ ರವಿ. ಎಲ್ಲರೂ ಸಂಗೀತ ಅತ್ತೆ ಕೆಟ್ಟಿರೋದಕ್ಕೆ ರವಿನ ಪೂಜೆನ ಕೊಟ್ಟು ಮದುವೆ ಮಾಡಬಾರ್ದು ಅಂತ ಹೇಳಿದ್ರಿ. ಆದರೆ ರವಿ ಒಳ್ಳೆಯವನಿರ್ತಾನಲ್ವ, ಇದನ್ನು ನೋಡಿ ನಮ್ಮಮ್ಮನೂ ಬೇಡ ಅಂತಂದ್ಲು. ಏನು ಮಾಡೋದು, ನನ್ನ ಹಣೆ ಬರದಲ್ಲಿ ಏನಿರುತ್ತೋ ಅದೇ ಆಗುತ್ತಲ್ವ ರೀ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಜಾಸ್ತಿ ಹೆಚ್ಚೆಚ್ಚಾಗಿ ವ್ಯೂಸ್ ಬರಲಿ. ನಾನು ಕೇಳೋದಿಷ್ಟೇ, ನನ್ನ ಚಾನಲು ಬೇರೆ ಯಾವುದೂ ಇಲ್ಲ ರೀ. ನನ್ನ ಚಾನಲ್ ಇರೋದು ಮಾತ್ರ U K Kannada cartoon channel ಒಂದೇ. ಆ ಚಾನಲ್ ಒಳಗೆ ನಾನು ಸೀರಿಯಲ್ಗಳನ್ನ ತಾಯಿಲೆ ತಬ್ಲಿ ಅಕ್ಕ ತಂಗಿ, ಈಗ ಜಸ್ಟ್ ಅಕ್ಕ ತಂಗಿನ ಎಂಡ್ ಮಾಡಬೇಕು ಅಂತ ಹೇಳಿ ಇದನ್ನು ಕಾಮಿಡಿ ಹಾಕೊಂತ ಹೋಗ್ತಾ ಇದ್ದೀನಿ. ಅಂದ್ರೆ ಒಂದು ಸೀರಿಯಸ್ ಇರೋ ಸೀರಿಯಲ್ ಹಾಕೊಂತ ಹೋದ್ರೆ ಅದರ ಜೊತೆ ಕಾಮಿಡಿಗಳು ಎಂಟರ್ಟೈನ್ಮೆಂಟ್ ಇರಲಿ ಅನ್ನೋ ಕಾರಣಕ್ಕೆ ಒಂದು ವೀಡಿಯೋನ ನಾನು ನಿಮ್ಗೆ ಡೈಲಿ ಹಾಕೊಂತ ಹೋಗ್ತೀನಿ, ಸರಿನಾ? Bye, thank you.